ನಮಸ್ಕಾರ. 4/2/2026, ಅಂದರೆ ನಾಳೆ ಬುಧವಾರ. ಬುಧವಾರ ನಾವು ಮುಳಬಾಗಿಲಿನ ಬಾಲಾಜಿ ಭವನ್ ಪಕ್ಕ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ಸುಮಾರು 20ರಿಂದ 25 ಸಾವಿರ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತುಂಬ ಯಾವುದೇ ಒಂದು ಸಣ್ಣ ಗೊಂದಲ ಇಲ್ದಿರ 20,000 ಆಗಲಿ, 25,000 ಆಗಲಿ, 30,000 ಆಗಲಿ, ನಾವು ಎಲ್ಲೂ ಒಂದು ಗೊಂದಲಕ್ಕೀಡಾಗದೆ ತುಂಬ ನಾಜೂಕಾಗಿ ಮಾಡಬೇಕು ಅಂತೇಳಿ ನಾವೆಲ್ಲ ಈ ಫೀಲ್ಡಲ್ಲೆಲ್ಲ ಕ್ಲಿಯರ್ ಕಟ್ ಆಗಿ ಮಾಡ್ಕೊಂಡ್ ಬಂದಿದ್ದೀವಿ. ಎಲ್ಲೂ ಒಬ್ಬ ದ್ವಿಚಕ್ರ ವಾಹನ ಸವಾರ ಒಳಗಡೆ ಬಂದರೆ ಆತನ ಹೆಲ್ಮೆಟ್ ತಗೊಂಡು ಆರಾಮಾಗಿ ಮನೆ ಸೇರ್ಬೋದು ಅಂತ ಒಂದು ವ್ಯವಸ್ಥಿತವಾಗಿ ನಾವು ಒಂದು ಕಾರ್ಯಕ್ರಮ ಮಾಡೋಕ್ಕೆ ನಾವೆಲ್ಲರನ್ನು ಸೇರ್ಕೊಂಡಿದ್ದೀವಿ. ಈ ಒಂದು ದ್ವಿಚಕ್ರ ಮುಳಬಾಗಿಲು ತಾಲೂಕಿನ ಎಲ್ಲ ದ್ವಿಚಕ್ರ ವಾಹನದಾರರು ಎಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಎಲ್ಲರೂ ಯಾರೇ ಬಂದ್ರೂ ಮುಳಬಾಗಿಲು ತಾಲೂಕಿನ ಜನತೆಗೆ ನಾವು ಹೆಲ್ಮೆಟ್ ಕೊಡೋಕ್ಕೆ ನಾವು ಸಸಿದ್ಧವಾಗಿದ್ದೀವಿ. ಅದರಲ್ಲಿ ಇನ್ನೂ ಒಂದು ಏನು ಅಂದರೆ, ಯಾವುದೇ ರೀತಿ ಕೆಲವರು ನಮ್ಮ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಜನರಲ್ಲಿ ಸ್ವಲ್ಪ ಗೊಂದಲ ಇದೆ. ಏನು ಅದು ಬೇಕಾ, ಡಾಕ್ಯುಮೆಂಟ್ ಬೇಕು, DL ಬೇಕು, RC ಬೇಕು ಅಂತೇಳಿ ಯಾರು ಹೇಳ್ತಾ ಇದ್ದಾರೆ ಅಂತೇಳಿ. ಯಾವುದಕ್ಕೂ ದ್ವಿಚಕ್ರ ವಾಹನ ಸವಾರರು ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ. ಯಾವುದೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇಲ್ಲ, ಯಾವುದೇ ನಮ್ಮ ದಾಖಲೆ ನಮ್ಗೆ ಅಗತ್ಯ ಇಲ್ಲ. ಅವ್ರದ್ದೇ ಆದಂಥ ಒಂದು ದ್ವಿಚಕ್ರ ವಾಹನ ತಗೊಂಡು ಬರ್ಬೋದು, ಹೆಲ್ಮೆಟ್ ತಗೊಂಡು ಹೋಗ್ತಾ ಇರ್ಬೋದು ಅಷ್ಟೇ. ಬೇರೆ ಅನ್ಲಿಮಿಟೆಡ್ ಆಗಿ ನಾವು ಇದನ್ನೆಲ್ಲ ಲಿಬರಲ್ ಮಾಡಿದ್ದೀವಿ. ಯಾವುದೇ ಕೆಲವ್ರಿಗೆ ಡಾಕ್ಯುಮೆಂಟ್ ಇಲ್ಲ ಅಂತಾರೆ, ಕೆಲವು DL renewal ಆಗಿಲ್ಲ ಅಂತೇಳಿ ಗೊಂದಲ ಇದೆ. ಆ ಗೊಂದಲಕ್ಕಾಗಿ ನಾವು ಈ ಒಂದು ವಿಚಾರ ಇವತ್ತು ತಮ್ಮ ಮುಂದೆ ಹೇಳ್ತಾ ಇದ್ದೀವಿ. ದಯವಿಟ್ಟು ತಾವು ಸಹಕರಿಸಿ ಈ ಒಂದು ಎಲ್ಲಾ ನಾಗರಿಕರು ಈ ಒಂದು ವಿಚಾರ ಮುಟ್ಟಿಸಿ, ಪ್ರತಿಯೊಬ್ಬರು ಮ್ಯಾಕ್ಸಿಮಮ್ ಎಷ್ಟು ಬಂದ್ರೂ, ಎಷ್ಟು ದ್ವಿಚಕ್ರ ವಾಹನ ಬಂದ್ರೂ ಬರೀ ವಾಹನದಲ್ಲಿ ಬರೋದು, ಹೆಲ್ಮೆಟ್ ತಕೊಂಡು ಹೋಗ್ತಾ ಇರೋದು ಅಷ್ಟೇ. ಕಾಫಿ ಟೀ ಕುಡ್ಕೊಂಡು ಬೇಕಾದ್ರೆ ಹುಡ್ಕೊಂಡು ಹೋಗ್ತಾ ಇರ್ಬೋದು ಅಂತ ಒಂದು ವ್ಯವಸ್ಥೆ ನಮ್ಮ ಆದಿನಾರಾಯಣ ಅವರು ಮಾಡಿದ್ದಾರೆ. ಈ ನಿಂತಿಷ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ವ್ಯವಸ್ಥೆಗಳು ಮಾಡ್ತಕ್ಕಂಥ ಆದಿನಾರಾಯಣ ಅವರಿಗೆ ಮತ್ತೆ ನಮ್ಮ ಪಕ್ಷದ ಮುಖಂಡರು, ಅನೇಕ ಮುಖಂಡರು 3-4 ದಿನದಿಂದ ನಮ್ಮ ಹಳ್ಳಿ ಕಡೆ, ವಾರ್ಡ್ಗಳ ಕಡೆ ಅಲ್ಲಲ್ಲಿ ಜನರಿಗೆ ಅವೇರ್ನೆಸ್ ಕೊಡ್ತಾ ಇದ್ದಾರೆ. ಇಲ್ಲಿ ತುಂಬಾ ಜನ ಉಸ್ತುವಾರಿ ತಗೊಂಡು ಇಲ್ಲಿ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಮಾಡೋಕ್ಕೆ ಈ ಒಂದು ಫೀಲ್ಡ್ ಅನ್ನು ಸಜ್ಜು ಮಾಡಿದ್ದಾರೆ. ಕ್ಯೂ ಲೈನ್ ಆಗಿರ್ಬೋದು, ಎಂಟ್ರಿ ಆಗಿರ್ಬೋದು, ಎಕ್ಸಿಟ್ ಆಗಿರ್ಬೋದು, ಎಲ್ಲ ವ್ಯವಸ್ಥಿತವಾಗಿದೆ. ಅಂದ್ರೆ ಇಷ್ಟು ವ್ಯವಸ್ಥಿತವಾಗಿ ಯಾರು ಮಾಡೋಕ್ಕೂ ಆಗೋದಿಲ್ಲ. ಇನ್ನು ಮುಂದೆ ಇದ್ರ ಮಾಡಿಲ್ಲ, ಇನ್ನು ಮುಂದೆ ಮಾಡೋದಿಲ್ಲ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಬೆಳಗ್ಗೆ 8, 8:30ಗೆಲ್ಲ, 9 ಗಂಟೆಗೆಲ್ಲ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕೋಲಾರ SP madam ಅವರಾದಂಥ ಕನ್ನಿಕಾ ಸುಕ್ರಿವಾಲ್ ಮೇಡಮ್ ಅವರು, ಮುಲ್ಬಾಲ್ನ ASP madam ಅವರಾದಂಥ ಮೋನಿಶಾ ಮೇಡಮ್ ಅವರು, ಮತ್ತೆ ನಮ್ಮ ಆದಿನಾರಾಯಣ ಅವರು, ಅನೇಕ ಮುಖಂಡರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಈ ಒಂದು ಸದುಪಯೋಗವನ್ನು ಉಪಯೋಗಿಸಿಕೊಂಡು ತಾಲೂಕಿನ ಜನತೆ ಸುರಕ್ಷಿತವಾಗಿರಬೇಕು, ಅವರ ಪ್ರಾಣ ರಕ್ಷಣೆ ಮಾಡಿಕೊಂಡು ಅವರ ಕುಟುಂಬನ, ಅವರ ಕುಟುಂಬ ವಸ್ತ್ರನ್ನು ಕಾಪಾಡ್ಕೋಬೇಕು ಅಂತ ಈ ಸಮಯದಲ್ಲಿ ಮನವಿ ಮಾಡಿ ಈ ಒಂದು ಸದುಪಯೋಗವನ್ನು ಎಲ್ಲರೂ ಉಪಯೋಗಿಸಬೇಕು ಅಂತ ತಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ಕೊಂತೀವಿ.